ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುದ್ದಿ ಸಿಲಿಕಾನ್ ಸಿಟಿ ಬೆಂಗಳೂರು ಕಷ್ಟ ಸುಖ ಪ್ರತಿಯೊಬ್ಬರ ಜೀವನದಲ್ಲೂ ಇದ್ದೇ ಇರುತ್ತದೆ ಆದರೆ ನಮ್ಮ ನೆರೆಯರವರ ಕಷ್ಟಗಳನ್ನು ಒರೆಸೋಕೆ ಅಲ್ಲೊಬ್ಬರು ಇಲ್ಲೊಬ್ಬರು ಇದ್ದೇ ಇರುತ್ತಾರೆ ಅಂಥವರಲ್ಲಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಮುನೇಶ್ ಕಾಷ್ಟಿ ಸಹ ಒಬ್ಬರು ಕಳೆದ ಎಂಟು ವರ್ಷಗಳಿಂದ ನಿರಂತರ ಸೇವೆಯಲ್ಲಿ ತಮ್ಮ ಜೀವನವನ್ನೇ ಸಂಪೂರ್ಣವಾಗಿ ಜನರೊಂದಿಗೆ ತೊಡಗಿಸಿಕೊಂಡಿದ್ದು ಇಂದು ಬೆಂಗಳೂರಿನ ವಿಶೇಷ ಚೇತನರಿಗೆ ನೂರಕ್ಕೂ ಹೆಚ್ಚಿನ ವೀಲ್ಚೇರ್ ನೀಡುವ ಮೂಲಕ ನಡೆಯಲಾರದ ನೀರಿಗೆ ದಾರಿ ತೋರಿದಂತೆ ನಾವಿಕನಿಲ್ಲದ ದೋಣಿಗೆ ನಾವಿಕನಂತೆ ದಾರಿ ತೋರಿಸುವ ಕಾಯಕದಲ್ಲಿ ಪ್ರಗತಿ ಚಾರ್ಟಿ ಮುನೇಶ್ ಮುಂದಾಗಿದ್ದು ತನ್ನವರನ್ನೇ ಮರೆತು ಮುಂದೆ ಸಾಗುತ್ತಿರುವ ಸಮಾಜದಲ್ಲಿ ಮುನೇಶ್ ಅವರ ಸೇವೆ ಇಂದಿನ ಸಮಾಜಕ್ಕೆ ಮಾದರಿ ಅಂತಲೇ ಹೇಳಬೇಕು ಇವರು ವಿಶೇಷವಾಗಿ ಸರ್ಕಾರಿ ಶಾಲೆಯ ಉಳಿವಿಗಾಗಿ ಸುಮಾರು ಎಂಟು ಜಿಲ್ಲೆಗಳಲ್ಲಿ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಸೇವೆ ವಿಸ್ತರಿಸಿದ್ದು ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಒಡಿಸುವುದು ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಕಲಿಕಾ ಸಾಮಗ್ರಿ ವಿತರಣೆ ಪುಸ್ತಕ ಪೆನ್ನು ಬ್ಯಾಗ್ ಸೇರಿದಂತೆ ಶಾಲೆಯಲ್ಲಿನ ಮಕ್ಕಳಿಗೆ ಕೂಡಲಿಕ್ಕೆ ಟೇಬಲ್ ಸೇರಿದಂತೆ ಹಲವಾರು ಶೈಕ್ಷಣಿಕ ಸೇವೆಗಳ ಜೊತೆಗೆ ಅನಾಥರಿಗೆ ಅನ್ನದಾತನಾಗಿ ಹಸಿದವರಿಗೆ ಊಟ ನೀಡಿ ನಿರಾಶ್ರಿತ ಬಡವರಿಗೆ ಮನೆ ನಿರ್ಮಿಸಿಕೊಡುವ ಮೂಲಕ ಬೆಳಕಾಗಿದ್ದು ಅನಾರೋಗ್ಯ ಪೀಡಿತ ಬಡವರಿಗೆ ಆಶ್ರಯದಾತನಾಗಿ ಹಲವಾರು ಸಾಮಾಜಿಕ ಸೇವೆಗಳ ಮುಖಾಂತರ ಜನರ ಮನೆ ಮಾತಾಗಿರುವಂತಹ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮುನೇಶ್ ಹಾಗೂ ಅವರ ತಂಡ ಸದಾ ಹೀಗೆ ಜನರ ಸೇವೆಯಲ್ಲಿ ಮತ್ತಷ್ಟು ಮುಂದಾಗಿ ಇರಲಿ ಹಸಿದವರಿಗೆ ಅನ್ನವಾಗಿ ಅನಾಥರಿಗೆ ಆಶ್ರಯದಾತನಾಗಿ ಮತ್ತಷ್ಟು ಸಾಧನೆಯ ಶಿಖರಕ್ಕೆ ಹೇರಬೇಕೆನ್ನುವುದೇ ನಮ್ಮೆಲ್ಲರ ಆಶಯ ಬೆಸ್ಟ್ ಆಫ್ ಲಾಕ್ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮುನೇಶ್ ಟೀಮ್ ಧನ್ಯವಾದಗಳು

ಐನೂರಕ್ಕಿಂತ ಹೆಚ್ಚು ವೀಲ್ಚರ್ಸ್ ನಾವು ಬಳಸಿದ್ದೀವಿ ಮುಂದಿನ ವರ್ಷಗಳಲ್ಲೂ ಕೂಡ ಇನ್ನೂ ಹೆಚ್ಚೆಚ್ಚಿಗೆ ಆ ಪ್ರವಿಗೆ ನಾವು ವೀಚರ್ಸ್ ಅನ್ನ ಕಲ್ಚರ್ಸ್ ಅನ್ನ ವಾಪಸ್ ಅನ್ನ ಚಿಕ್ಕಮಗಳೂರಿಗೆ ಬೇಕಾಗಿರುವಂತಹ ಒಂದು ವೀಚರ್ಸ್ ಅನ್ನ ಕೊಡುವಂತ ಇನ್ನೊಂದು ಮೈಲುಗಳನ್ನ ತಲುಪದಂತೆ ನಾವೆಲ್ಲ ಕೂಡ ನಮ್ಮ ಬೆಂಕಿಗೆ ನಿಲ್ತೀರ ಅಂತ ಅದೇ ರೀತಿಯಾಗಿ ಈಗಾಗಲೇ ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ಮೂರು ಮಕ್ಕಳು ಒಂದೇ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಅವರು ಓದ್ತಾ ಇರುವಂತಹ ಸಿಂಗಲ್ ಪೇರೆಂಟ್ಸ್ ಮಕ್ಕಳು ಮತ್ತೆ ಮೈಗ್ರೆಂಟ್ ಬಂದಿರುವಂತಹ ಮಕ್ಕಳು ಮತ್ತೆ ಸಿಂಗಲ್ ಹಸ್ಬೆಂಡ್ ಮಕ್ಕಳು ಇಂತಹ ಮಕ್ಕಳಿಗೆಲ್ಲ ಕೂಡ ನಾವು ಎಜುಕೇಶನ್ ಅನ್ನ ಕೊಟ್ಕೊಳ್ತಾ ಬಂದಿದ್ದೀವಿ ಈ ಒಂದು ಹೆಜ್ಜೆಯಲ್ಲಿ ನಮ್ಮ ಜೊತೆ ನೀಟ್ ಪ್ರೈಸ್ ಇಂಡಿಯಾ ಸಂಸ್ಥೆ ಕೂಡ ಪಾಲ್ಗೊಂಡಿದೆ ಕೊಲಾಬರೇಷನ್ ಆಗಿ ಕೂಡ ನಾವು ಕೆಲಸ ಮಾಡ್ತಾ ಇದ್ದೀವಿ ಸೊ ಹಾಗಾಗಿ ಇವತ್ತು ಒಂದು ಮೂರು ವರ್ಷದಿಂದ ಈ ಮಕ್ಕಳಿಗೆ ನಾವು ಏನ್ ಎಜುಕೇಶನ್ ಕೊಡ್ತಾ ಇದ್ದೀವಿ ಕೆಲವರೆಲ್ಲ ಎಲ್ಲ ಸೆವೆಂತ್ ಸ್ಟ್ಯಾಂಡರ್ಡ್ ಏತ್ ಸ್ಟ್ಯಾಂಡರ್ಡ್ ಮುಗಿಸಿ ಇನ್ನೂ ಒಳ್ಳೆ

అంత సర్కారి శాలే కూడా ఆ స్థలయ దాడు ఇక ఆ సర్కారి శాలేనూ సంపన్మూల భౌతిక సంపన్మూలకొట్ట ఉరిత ముచ్చోద ఆ శాలమ శిక్షణ శిక్షణ వాతావరణ కలిగే వాతావరణ క్రియేట్ ఆగ ఉద్దేశ్ సేర్కొ స్థల దాని సేర్కొలను కూడా స్వల్ప అభివృద్ధి పొంద నిజంగా ಹಾಗಾಗಿ ನಮ್ಮ ಪ್ರತಿ ಜಾತಿ ಮಂಡಳಿ ಪ್ರಾರಂಭವಾಗಿ ಮುಂದಿನ ಫೆಬ್ರವರಿಗೆ ಹತ್ತು ವರ್ಷಗಳನ್ನ ನಾವು ಪೂರೈಸ್ತೀವಿ ಈ ಹತ್ತು ವರ್ಷಗಳಲ್ಲಿ ಪ್ರತಿಯೊಂದು ಹೆಜ್ಜೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವು ಜೊತೆ ಸೇರಿಕೊಂಡು ಏನು ದಾಳಿಗಳೆಲ್ಲ ಕೂಡ ನಾವು ಜೊತೆ ಸೇರಿಕೊಂಡು ದಿನದಲ್ಲಿ ಇಲ್ಲುವುದು ನಮ್ಮನ್ನ ಹತ್ತು ವರ್ಷ ಕರ್ಕೊಂಡು ಇನ್ನೂ ಹತ್ತು ವರ್ಷ ಅದೇ ರೀತಿಯಾಗಿ ನಮ್ಮ ಸಹಕಾರ ಇಲ್ಲ ಅಂತ ನಾನು ನಿರ್ಮಾಣ ಪ್ರಾರ್ಥಿಸ್ತೀನಿ ಅದೇ ರೀತಿಯಾಗಿ ఏను నవ్వే ఇప్పుడు మక్క విద్యాభ్యసాసాగుతల క్షేత్ర బాధ్యత నగరం కాంతేం కష్టపడతాయి ఇదామే ప్రతి వర్షను వర్ల్డ్ ఆర్గనైజేషన్ కూడా అజెండా కూడా ఇది ఏదో విఘల క్షేత్ర అనుకో దయవిట్టు అందు అవకాశ కొడు అంతకుంటు ప్రతి కూడా ప్రతి భారతూ కూడా పాలసీలను కూడా ఈ ఇన్న అస మట్గా ఒక డేటా పక్కన ఇది ఇన్న పర్సెంటేజ్ కూడా రీచ్ ఆగి ఇవన్న దేశాని ఎన్ జిల్లా సర్కార్ ఏను ఇవంత ప్లేస్ ఎన్ జి రీచ్ ఆగి సమాజిక కార్యక్రమ బాగా బడుతున్న తరుంతీన్ ఇవన్న ಇವೆಲ್ಲ ಕೂಡ ನಾವು ಅನುಕೋಷವನ್ನ ಬಿಟ್ಟು ಪ್ರತಿಯೊಬ್ಬ ಅವಕಾಶಗಳನ್ನ ಕಲ್ಪಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ಕೆಲಸ ಮಾಡೋಣ ಯಾವತ್ತು ನಾವು ಅವಕಾಶಗಳನ್ನ ಕಲ್ಪಿಸಿದೆ ನಾವು ನಿಜವೂ ನಿಜವಾದ ಅಭಿವೃದ್ಧಿಗಳು ನಾವು ತಿಂಗಳ